ಹೇ ಭವಿಷ್ಯದ ನಾಯಕರೇ, ಇಂದು ನಿಮ್ಮೆಲ್ಲರ ಜೊತೆ ಇರಲು ನಾನು ತುಂಬಾ ಉತ್ಸುಕನಾಗಿದ್ದೇನೆ. ನೀವು ಕೇವಲ ಮುಂದಿನ ಪೀಳಿಗೆಯಲ್ಲ, ನೀವು ಈಗಿನ ಪೀಳಿಗೆಯವರು, ಪ್ರಪಂಚದ ಮೇಲೆ ನಿಮ್ಮ ಛಾಪು ಮೂಡಿಸಲು ಸಿದ್ಧರಾಗಿರುವಿರಿ. ನೀವು ಎಂದಾದರೂ ರಾತ್ರಿಯ ಆಕಾಶವನ್ನು ನೋಡಿದ್ದೀರಾ ಮತ್ತು ನಕ್ಷತ್ರಗಳ ಬಗ್ಗೆ ಯೋಚಿಸಿದ್ದೀರಾ? ಪ್ರತಿಯೊಂದು ಒಂದು ಸಣ್ಣ ಬೆಳಕು ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ. ನೀವು ಸಹ ನಕ್ಷತ್ರದಂತೆ ಅನನ್ಯ ಮತ್ತು ಪೂರ್ಣ ಸಾಮರ್ಥ್ಯ. ನಕ್ಷತ್ರಗಳು ಬೆಳಗಲು ಕತ್ತಲೆಯಂತೆಯೇ ಬೆಳೆಯಲು ಸವಾಲುಗಳೂ ಬೇಕು. ನೆನಪಿಡಿ, ಪ್ರತಿ ಸವಾಲು ವೇಷದಲ್ಲಿ ಒಂದು ಅವಕಾಶ. ನೀವು ಸಮಸ್ಯೆಯನ್ನು ಎದುರಿಸಿದಾಗ ಅದನ್ನು ರಸ್ತೆ ತಡೆಯೆಂದು ನೋಡಬೇಡಿ, ಆದರೆ ಮೆಟ್ಟಿಲು. ಈ ಕಠಿಣ ಸಮಯದಲ್ಲಿ ನಿಮ್ಮ ನಿಜವಾದ ಶಕ್ತಿಯನ್ನು ನೀವು ಕಂಡುಕೊಳ್ಳುತ್ತೀರಿ. ನಿಮ್ಮನ್ನೇ ನಂಬಿ. ಯಶಸ್ಸಿನ ಮೊದಲ ಹೆಜ್ಜೆ ನಿಮ್ಮಲ್ಲಿ ನಂಬಿಕೆ. ನೀವು ಅದ್ಭುತವಾದ ವಿಷಯಗಳನ್ನು ಮಾಡಲು ಸಮರ್ಥರಾಗಿದ್ದೀರಿ. ಬೇರೆ ಯಾರೂ ಹೇಳಲು ಬಿಡಬೇಡಿ. ನೀವು ನಿಮ್ಮನ್ನು ಅನುಮಾನಿಸಿದಾಗ ನೀವು ಅಡೆತಡೆಗಳನ್ನು ಜಯಿಸಿದ ಎಲ್ಲಾ ಸಮಯಗಳನ್ನು ನೆನಪಿಡಿ. ನೀವು ಇದನ್ನು ಪಡೆದುಕೊಂಡಿದ್ದೀರಿ. ದೊಡ್ಡ ಕನಸು. ಆಕಾಶದಷ್ಟು ದೊಡ್ಡ ಕನಸು. ನಿಮ್ಮ ಆಕಾಂಕ್ಷೆಗಳನ್ನು ಮಿತಿಗೊಳಿಸಲು ಯಾರಿಗೂ ಬಿಡಬೇಡಿ. ನಿಮ್ಮ ಕನಸುಗಳು ನಿಮ್ಮ ಭವಿಷ್ಯದ ಬೀಜಗಳಾಗಿವೆ. ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಅವರನ್ನು ಪೋಷಿಸಿ. ವೈಫಲ್ಯವನ್ನು ಸ್ವೀಕರಿಸಿ. ವಿಫಲವಾದರೂ ಪರವಾಗಿಲ್ಲ. ವಾಸ್ತವವಾಗಿ ವೈಫಲ್ಯವು ಯಶಸ್ಸಿನ ಭಾಗವಾಗಿದೆ. ಪ್ರತಿ ಬಾರಿ ನೀವು ಬಿದ್ದಾಗ ನಿಮ್ಮನ್ನು ಎತ್ತಿಕೊಳ್ಳಿ, ನಿಮ್ಮ ತಪ್ಪುಗಳಿಂದ ಕಲಿಯಿರಿ ಮತ್ತು ಮತ್ತೆ ಪ್ರಯತ್ನಿಸಿ. ನೆನಪಿಡಿ, ಬಿಟ್ಟುಕೊಡುವುದು ಮಾತ್ರ ನಿಜವಾದ ವೈಫಲ್ಯ. ದಯೆಯ ಶಕ್ತಿ. ದಯೆಯು ಕೊಳದಲ್ಲಿ ಅಲೆಯಂತೆ. ಇದು ಚಿಕ್ಕದಾಗಿ ಪ್ರಾರಂಭವಾಗುತ್ತದೆ, ಆದರೆ ಧನಾತ್ಮಕತೆಯ ದೊಡ್ಡ ಅಲೆಗಳನ್ನು ಸೃಷ್ಟಿಸಬಹುದು. ನಿಮ್ಮಿಂದ ಭಿನ್ನವಾಗಿರುವವರು ಸಹ ಎಲ್ಲರಿಗೂ ದಯೆ ತೋರಿ. ದಯೆಯ ಸರಳ ಕ್ರಿಯೆಯು ಯಾರೊಬ್ಬರ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ಉಂಟುಮಾಡುತ್ತದೆ. ಕಲಿಕೆಯ ಪ್ರಾಮುಖ್ಯತೆ. ಕಲಿಯುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ಪುಸ್ತಕಗಳನ್ನು ಓದಿ, ಹೊಸ ಹವ್ಯಾಸಗಳನ್ನು ಅನ್ವೇಷಿಸಿ ಮತ್ತು ಪ್ರಶ್ನೆಗಳನ್ನು ಕೇಳಿ. ನೀವು ಹೆಚ್ಚು ಕಲಿಯುತ್ತೀರಿ, ನೀವು ಹೆಚ್ಚು ಬೆಳೆಯುತ್ತೀರಿ. ಜ್ಞಾನವು ಶಕ್ತಿಯಾಗಿದೆ ಮತ್ತು ಶಿಕ್ಷಣವು ನಿಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡುವ ಕೀಲಿಯಾಗಿದೆ. The magic of hard work. ಕಠಿಣ ಪರಿಶ್ರಮವು ಯಶಸ್ಸಿನ ರಹಸ್ಯ ಅಂಶವಾಗಿದೆ. ನಿಮ್ಮ ಗುರಿಗಳನ್ನು ಸಾಧಿಸಲು ಯಾವುದೇ ಶಾರ್ಟ್ಕಟ್ ಇಲ್ಲ. ಪ್ರಯತ್ನದಲ್ಲಿ ತೊಡಗಿ, ಗಮನದಲ್ಲಿರಿ ಮತ್ತು ತಾಳ್ಮೆಯಿಂದಿರಿ. ನೆನಪಿಡಿ, ನಿಧಾನವಾಗಿ ಮತ್ತು ಸ್ಥಿರವಾಗಿ ಓಟವನ್ನು ಗೆಲ್ಲುತ್ತಾನೆ. ಆದ್ದರಿಂದ ನಾವು ನಮ್ಮ ಕಿಡಿಯನ್ನು ಹೊತ್ತಿಸೋಣ ಮತ್ತು ಒಟ್ಟಿಗೆ ಈ ಅದ್ಭುತ ಪ್ರಯಾಣವನ್ನು ಪ್ರಾರಂಭಿಸೋಣ. ಜಗತ್ತನ್ನು ಬದಲಾಯಿಸುವ ಶಕ್ತಿ ನಿಮ್ಮಲ್ಲಿದೆ. ನಿಮ್ಮನ್ನು ನಂಬಿರಿ, ದೊಡ್ಡ ಕನಸು ಕಾಣಿ, ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ದಯೆಯಿಂದಿರಿ. ರೂಪಿಸಲು ಭವಿಷ್ಯವು ನಿಮ್ಮದಾಗಿದೆ. ಧನ್ಯವಾದಗಳು.